ನರ್ಸ್ ಬಂದು ಸೃಷ್ಟಿ ಬಳಿ ನಿಮ್ಮ ಜೀವಕ್ಕೆ ಅಪಾಯವಿದೆ ಎಂದು ಶಾಂತಮ್ಮ ಹೇಳಿದರು. ನೀವು ಹಾಗೂ ಭೂಮಿಯವರು ಜಾಗೃತೆಯಿಂದಿರಿ ಎಂದು ಹೇಳಿ ಹೋದಳು. ಸೃಷ್ಟಿಗೆ ಆಕೆಯ ಮಾತು ಅರ್ಥವೇ ಆಗಲಿಲ್ಲ. ಆಕೆ ಯೋಚನೆಗೆ ಬಿದ್ದಳು. ಇವರು ಏನು ಹೇಳ್ತಿದ್ದಾರೆ? ಶಾಂತಮ್ಮ ನಮ್ಮ ಪ್ರಾಣಕ್ಕೆ ಅಪಾಯ ಅಂತ ಹೇಳಿದ್ರ? ಅವರಿಗೆ ಯಾಕಾಗನಿಸ್ತು? ನನ್ನ ಮತ್ತೆ ಭೂಮಿ ಮೇಲೆ ಯಾರಿಗೆ ಕೋಪ ಇದೆ? ಯಾರಾದರೂ ಯಾಕೆ ನಮ್ಮನ್ನು ಕೊಲ್ಲಬೇಕು? ಇಲ್ಲಿ ಏನು ನಡೀತಿದೆ? ದೇವರೇ ತಲೆ ಕೆಟ್ಟೋಗ್ತಿದೆ. ಈ ವಿಷಯ ಭೂಮಿಗೆ ಗೊತ್ತಾದರೆ ಅವಳು ಸುಮ್ಮನೆ ಇರಲ್ಲ. ಇದನ್ನು ಕರ್ಣನಿಗೆ ಮಾತ್ರ ಹೇಳ್ತೀನಿ. ಇವಳು ಏನು ಇಲ್ದೇನೆ ಎಲ್ಲರ ಮೇಲೆ ಎಗರಾಡ್ತಾಳೆ. ಇನ್ನು ನನ್ನ ಪ್ರಾಣಕ್ಕೆ ಅಪಾಯ ಅಂದರೆ ಮುಗೀತು. ನನಗೆ ಏನಾದರೂ ಪರವಾಗಿಲ್ಲ, ನೀ ಚೆನ್ನಾಗಿರಬೇಕು ಅಕ್ಕ ಅಂತ ಹೇಳದೆ ಕೇಳದೆ ಕೊಲೆಗಾರನನ್ನು ಹುಡುಕುತ್ತೇನೆ ಅಂತ ಹೋದ್ರೂ ಹೋದ್ಲು ಅಂತವಳೆ ಇವಳು. ಸೊ ಈ ವಿಷಯ ಭೂಮಿಗೆ ಗೊತ್ತಾಗೋದು ಬೇಡ ಎಂದು ಸುಮ್ಮನಾದಳು. ಅಷ್ಟರಲ್ಲಿ ಶಾಂತಮ್ಮನ ದೇಹ ಒಪ್ಪಿಸಿದರು ಆಸ್ಪತ್ರೆಯ ಸಿಬ್ಬಂದಿ. ಶಾಂತಮ್ಮನ ಎಡಗೈ ಮೇಲೆ ಅಲ್ಲಲ್ಲಿ ನೀಲಿ ವರ್ಣದ ಚುಕ್ಕಿಗಳಿದ್ದವು. ಅದನ್ನು ಕಂಡ ಭೂಮಿ, ಏನಿದು ಕೈಯಲ್ಲಿ ಕಲೆ ಎಂದು ಕೇಳಿದಳು. ಅದರಲ್ಲೂ ಒಬ್ಬ ನೋಡಿ, ಮೇಡಮ್, ಇಷ್ಟು ದಿನ ಟ್ರೀಟ್ಮೆಂಟ್ ತಗೊಂಡ ಕಾರಣ ಬಾಡಿ ಮೇಲೆ ಈ ಥರ ಕಲೆಗಳು ಸಾಮಾನ್ಯ, ನಿಮಗೆ ಇದು ತಿಳಿದಿರಕ್ಕಿಲ್ಲ. ಆದಷ್ಟು ಬೇಗ ಎಲ್ಲ ಕಾರ್ಯ ಮುಗಿಸಿಬಿಡಿ, ತುಂಬ ಸಮಯ ಬಾಡಿ ಹಾಗೆ ಇಟ್ಟುಕೊಳ್ಳಬೇಡಿ ಎಂದು ಒದರಿ ಅಲ್ಲಿಂದ ಸರಿದು ಹೋದ. ಆ ಕ್ಷಣಕ್ಕೆ ಆತನ ಮಾತಿನ ಮರ್ಮ ಅವರಿಗೆ ಅರ್ಥವಾಗಿರಲಿಲ್ಲ. ಅವರೆಲ್ಲ ದುಃಖದಲ್ಲಿ ಮುಳುಗಿ ಹೋಗಿದ್ದರು. ಸ್ವತಃ ಮನ ದೇಹವನ್ನು ಆಶ್ರಮಕ್ಕೆ ಕೊಂಡೊಯ್ದರು. ಅಲ್ಲಿನ ಮಕ್ಕಳ ರೋದನೆ ನೋಡಲಾಗಲು ಸಾಧ್ಯ. ಇಷ್ಟು ದಿನ ತಮ್ಮನ್ನೆಲ್ಲ ಪ್ರೀತಿಯಿಂದ ನೋಡಿಕೊಂಡಿದ್ದ ತಮ್ಮ ಶಾಂತಮ್ಮ ಇನ್ನಿಲ್ಲ ಅನ್ನೋ ಸತ್ಯ ಅರಗಿಸಿಕೊಳ್ಳುವುದು ಅಲ್ಲಿನ ಮಕ್ಕಳಿಗೆ ಸುಲಭದ ವಿಚಾರವಾಗಿರಲಿಲ್ಲ. ಎಲ್ಲ ಹುಟ್ಟಿದವರು ಆಕೆಯ ಕೈತುತ್ತು ತಿಂದು ಮಡಿಲಲ್ಲಿ ಮಲಗಿ ಆಡಿ ಬೆಳೆದವರು ಆಕೆಯನ್ನು ತಮ್ಮ ತಾಯಿ ಎಂದುಕೊಂಡಿದ್ದರು. ಆಕೆಯು ಅವರನ್ನು ತನ್ನ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿದ್ದರು. ಎಂದಿಗೂ ಒಬ್ಬರ ಮೇಲೂ ಕೈ ಮಾಡಿದ್ದೇ ಇಲ್ಲ. ಆ ತಾಯಿ ಯಾರು ಎಷ್ಟೇ ತರಲೆ ಮಾಡಿದರೂ, ರೋಸಿ ಹೋಗುವಷ್ಟು ಕಾಟ ಕೊಟ್ಟರು ಅವರನ್ನೆಲ್ಲ ಪ್ರೀತಿಯಿಂದ ಬಾಯಿಂದ ತಿದ್ದುತ್ತಿದ್ದರೆ ವಿನಃ ಒಮ್ಮೆಯೂ ಕೈ ಮಾಡಿರಲಿಲ್ಲ. ಆ ಮಕ್ಕಳಿಗೆ ತಮ್ಮ ತಂದೆ ತಾಯಿಯಾದರೂ ಅಷ್ಟು ಪ್ರೀತಿ ಕೊಟ್ಟು ಸಾಕುತ್ತಿದ್ದರೋ ಇಲ್ಲವೋ ಅಷ್ಟು ಪ್ರೀತಿಯಿಂದ ನೋಡಿಕೊಂಡಿದ್ದರು ಆ ಮಹಾತಾಯಿ. ಇಂದು ಆಕೆ ಇಲ್ಲ ಅನ್ನೋ ಸತ್ಯವನ್ನು ಅರಗಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಆ ದಿನ ದೇಹವನ್ನು ಆಶ್ರಮದಲ್ಲಿ ಇರಿಸಿ ನಿರ್ಮಲ ಮಾರನೇ ದಿನ ಎಲ್ಲ ಕಾರ್ಯಗಳನ್ನು ಮುಗಿಸಿದರು. ರಾಯರು ಹಾಗೂ ಪ್ರಮೀಳಾ ಸಹ ಬಂದು ಶಾಂತಮ್ಮರ ಅಂತಿಮ ದರ್ಶನ ಪಡೆದಿದ್ದರು. ಎಲ್ಲ ಕಾರ್ಯಗಳನ್ನು ಮುಗಿಸಿ ಮನದಲ್ಲಿ ನೋವಿದ್ದರೂ ಅದನ್ನು ಮರೆತು ಮಕ್ಕಳಿಗೆ ತಮಗೆ ತೋಚಿದಂತೆ ಸಮಾಧಾನಗೊಳಿಸಿ ಅಲ್ಲಿಂದ ಹೊರಟರು ಭೂಮಿ ಸೃಷ್ಟಿ. ಮನೆಗೆ ಬಂದು ನಡೆದ ಘಟನೆ ನೆನೆದು ಮತ್ತೆ ಭಾವುಕಳಾದಳು ಸೃಷ್ಟಿ. ಕರ್ಣ ಎಷ್ಟೇ ಹೇಳಿದರೂ ಆಕೆಯ ನೋವು ಕಡಿಮೆಯಾಗಲಿಲ್ಲ. ಕರ್ಣನ ಮಡಿಲಲ್ಲಿ ತಲೆ ಇಟ್ಟು ತನ್ನ ಶಾಂತಮ್ಮನ ನಡುವಿನ ಸಂಬಂಧದ ಕುರಿತು ವಿವರಿಸುತ್ತಾ ಕಳೆದ ಕ್ಷಣಗಳ ನೆನೆಯುತ್ತಾ ಸಾಯುವ ಮುನ್ನವೂ ನಮ್ಮ ಬಗ್ಗೆ ಯೋಚಿಸಿದಳು ಶಾಂತಮ್ಮ. ನಮ್ಮ ಪ್ರಾಣಕ್ಕೆ ಅಪಾಯವಿದೆ, ಎಚ್ಚರದಿಂದಿರಲು ತಿಳಿಸಿ ತಾವು ಪ್ರಾಣ ಬಿಟ್ಟಳು ಎಂದಳು ಕಣ್ಣೀರು ಹೊರೆಸುತ್ತಾ. ಆ ಮಾತು ಕೇಳಿ ದಂಗಾಗುವ ಸರದಿ ಕರ್ಣನದು. ಏನಂದೆ, ನಿಮ್ಮ ಪ್ರಾಣಕ್ಕೆ ಅಪಾಯ ಇದೆ ಅಂತ ಶಾಂತಮ್ಮ ಹೇಳಿದ್ರ? ಅವರಿಗೆ ಹೇಗೊತ್ತು? ಇದನ್ನು ನಿಂಗೆ ಯಾರು ಹೇಳಿದ್ದು? ಕರ್ಣ, ಶಾಂತಮ್ಮ ಅಲ್ಲೊಬ್ಬರು ನರ್ಸ್ ಈ ಮಾತು ಹೇಳಿ ನಮಗೆ ತಿಳಿಸುವಂತೆ ಹೇಳಿ ಪ್ರಾಣ ಬಿಟ್ಟರಂತೆ. ಅವರಿಗೆ ಯಾಕೆ ಹಾಗೆ ಅನಿಸ್ತು ಅಂತ ನನಗೆ ಗೊತ್ತಿಲ್ಲ. ಭೂಮಿಗೂ ಹೇಳು ಅಂತ ಹೇಳಿದ್ರಂತೆ. ನಾನೇ ಹೇಳಿಲ್ಲ, ಅವಳೇನೋ ಮಾಡ್ತಾಳೋ ಅನ್ನೋ ಭಯಕ್ಕೆ.
ಅಂದರೆ ನಿಮ್ಮ ಪ್ರಾಣಕ್ಕೆ ಅಪಾಯ ಇದೆ ಅಂತ ಶಾಂತಮ್ಮಗೆ ಗೊತ್ತು, ಆದರೆ ಅವರಿಗೆ ಈ ವಿಷಯ ಹೇಗೆ ಗೊತ್ತಾಯಿತು ಎಂದು ಸ್ವಲ್ಪ ಸಮಯ ಏನೋ ಯೋಚಿಸಿದವ. ಸರಿ, ನನಗೆ ತಿಳಿಸದೆ ನೀನು ಹಾಗೂ ಭೂಮಿ ಎಲ್ಲಿಗೂ ಹೋಗುವಂತಿಲ್ಲ, ಅರ್ಥವಾಯಿತಾ? ಏನು ಇಂಪಾರ್ಟೆಂಟ್ ಕೆಲಸ ಇದ್ದರೂ ಸರಿ, ನಾನು ಬಂದು ಕರ್ಕೊಂಡು ಹೋಗೋವರೆಗೂ ನೀವು ಎಲ್ಲಿಗೂ ಹೋಗುವುದು ಆಗಿಲ್ಲ. ಭೂಮಿನೂ ಅಷ್ಟೇ, ಕೆಲಸಕ್ಕೆ ಹೋಗಬೇಡ, ಹೋಗುವುದು ಬೇಡ. ನಾನು ಬಿಟ್ಟು ಬರ್ತೀನಿ, ಅಥವಾ ಆಕೆ ಕೆಲಸಕ್ಕೆ ಹೋಗೋದು ಬೇಡ, ಸುಮ್ಮನೆ ಮನೆಯಲ್ಲೇ ಇರಲಿ, ಅದೇ ಒಳ್ಳೆಯದು. ಹ್ಞೂ, ನಾನು ಅದೇ ಅಂದ್ಕೊಂಡೆ, ಆದರೆ ಅವಳು ಕೇಳಬೇಕು ಅಲ್ವಾ? ನೀವೇ ಒಮ್ಮೆ ಹೇಳಿ ನೋಡಿ. ಹ್ಞೂ, ನಾನು ಮಾತಾಡ್ತೀನಿ, ಅಥವಾ ಹಾದಿಗೂ ಭೂಮಿಗೂ ಮದುವೆ ಮಾಡಿ ಬಿಡೋಣ, ಅವಳನ್ನು ಅವನೇ ನೋಡ್ಕೊತಾನೆ. ಹ್ಞೂ, ಇದೇ ಸರಿ, ಮೊದಲು ಹಾದಿಗೆ ಅವನ ಪ್ರೀತಿ ಬಗ್ಗೆ ತಿಳಿಸು ಅಂತ ಹೇಳ್ತೀನಿ, ಬಿಟ್ಟರೆ ಇದು ಎಂದೂ ಮುಗಿಯದ ಕಥೆಯಾಗಿ ಉಳಿದು ಬಿಡುತ್ತೆ, ಹಾಗೆ ಮಾಡಿ ಎಂದು ಸುಮ್ಮನಾದಳು ಸೃಷ್ಟಿ. ಕರ್ಣ ಎದ್ದು ಆದಿಯನ್ನು ಅರಸುತ್ತಾ ಆತನ ಮನೆಗೆ ಹೊರಟ. ಅಲ್ಲಿ ಆದಿ ಯಾವುದೋ ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದ. ಕರ್ಣನ ಕರೆ ಆತನಿಗೆ ಕೇಳಲೇ ಇಲ್ಲ. ಮತ್ತೆ ಜೋರಾಗಿ ಕರೆದ ಕರ್ಣ, ಏನೋ ಯಾವ ಲೋಕದಲ್ಲಿ ಇದೆಯಾ ಎಂದ ಆತನ ಕೈ ಹಿಡಿದು ಅಲುಗಾಡಿಸಿ. ಕರ್ಣ ಬಂದ್ಯಾ? ನಾನೇ ನಿಮ್ಮನೆಗೆ ಬರಬೇಕು ಅಂದ್ಕೊಂಡಿದ್ದೆ ಕಣೋ, ನೀನೇ ಬಂದಿದ್ದು ಒಳ್ಳೇದಾಯಿತು. ಯಾಕೋ ಆದಿ, ಏನಾಯಿತು? ಕರ್ಣ, ನೀನು ಅಬ್ಸರ್ವ್ ಮಾಡ್ದ? ಅವತ್ತು ನಾವು ಶಾಂತಮ್ಮನ ದೇಹ ಕಲೆಕ್ಟ್ ಮಾಡುವಾಗ ಅಲ್ಲಿನ ಒಬ್ಬ ಕೆಲಸದವ ಬಾಡಿನ ಬೇಗ ಕ್ಲಿಯರ್ ಮಾಡಿ ಅನ್ನೋ ಅರ್ಥಕ್ಕೆ ಮಾತಾಡಿದ. ಅಂದರೆ ಅರ್ಥ ಆಗಲಿಲ್ಲ ಕಣೋ. ಅವತ್ತು ಶಾಂತಮ್ಮನ ಬಾಡಿ ಕೊಡುವಾಗ ಅವರ ಕೈ ಮೇಲೆ ಇರೋ ಕಲೆಗಳ ಬಗ್ಗೆ ಭೂಮಿ ಕೇಳಿದರೆ ಅವನೊಬ್ಬ ಬಂದು ಇಷ್ಟು ದಿನ ಟ್ರೀಟ್ಮೆಂಟ್ ಕೊಟ್ಟಿರೋ ಕಾರಣ ಬಾಡಿ ಮೇಲೆ ಈ ಕಲೆ ಬಂದಿದೆ, ಎಲ್ಲ ಕಾರ್ಯಗಳನ್ನು ಬೇಗ ಮುಗಿಸಿಬಿಡಿ ಎಂದು ಹೇಳಿದ, ನೆನಪಿದೆಯಾ? ಹ್ಞೂ ಹೌದು, ಅದರಲ್ಲೇನಿದೆ? ಅವತ್ತು ಭೂಮಿ ಆ ಪ್ರಶ್ನೆ ಕೇಳಿದಾಗ ನನಗೂ ಏನೂ ಅನಿಸಲಿಲ್ಲ ಕಣೋ, ಅವಳದು ಅಧಿಕ ಪ್ರಸಂಗ ಅಂದ್ಕೊಂಡು ಸುಮ್ಮನಾದೆ. ಬಟ್ ಮನೆಗೆ ಬಂದ ಮೇಲೆ ಯೋಚನೆ ಮಾಡಿದೆ, ಯಾಕೋ ಅವನು ಅವತ್ತು ಸ್ವಲ್ಪ ಗಾಬರಿಯಲ್ಲಿದ್ದ ಅನಿಸ್ತು. ಸೊ ನಮ್ಮ ಫ್ಯಾಮಿಲಿ ಡಾಕ್ಟರ್ಗೆ ಫೋನ್ ಮಾಡಿ ಹೀಗೆ ತುಂಬ ದಿನ ಟ್ರೀಟ್ಮೆಂಟಲ್ಲಿ ಇದ್ದು ಡೆತ್ ಆದರೆ ಬಾಡಿ ಮೇಲೆ ನೀಲಿ ಬಣ್ಣದ ಚುಕ್ಕೆ ಏನಾದರೂ ಕಾಣಿಸಿಕೊಳ್ಳುತ್ತವಾ ಅಂತ ಕೇಳಿದೆ. ಅದಕ್ಕೆ ಅವರು ಇಲ್ಲ ಅಂದರು. ಅಷ್ಟೇ ಅಲ್ಲ, ಹಾಗೆ ಕಂಡಿದೆ ಅಂದರೆ ಆ ದೇಹದಲ್ಲಿ ವಿಷವೇನಾದರೂ ಇಂಜೆಕ್ಟ್ ಆಗಿರಬಹುದು ಅಂತಾನೂ ಹೇಳಿದರು. ಅದನ್ನೇ ಯೋಚನೆ ಮಾಡ್ತಿದ್ದೆ. ಅಂದರೆ ನೀ ಹೇಳ್ತಿರೋದು? ಶಾಂತಮ್ಮನ ಯಾರಾದರೂ ಕೊಲೆ ಮಾಡಿದ್ದಾರೇನೋ ಅಂತ ನನ್ನ ಡೌಟ್ ಕಣೋ. ನೀನೇ ಯೋಚನೆ ಮಾಡು. ನಿರ್ಮಲಾ ಅವರು ಫೋನ್ ಮಾಡಿ ಶಾಂತಮ್ಮನಿಗೆ ಪ್ರಜ್ಞೆ ಬಂದಿದೆ ಅಂತ ಹೇಳೋ ತನಕ ಚೆನ್ನಾಗೇ ಇದ್ದವರು ನಾವು ಅವರನ್ನು ನೋಡೋಕೆ ಹೋಗುವಷ್ಟರಲ್ಲಿ ಸಾಯೋದು ಹೇಗೆ ಸಾಧ್ಯ? ಇರಬಹುದು, ಹಾರ್ಟ್ ಅಟ್ಯಾಕ್ ಸಡನ್ ಆಗಿ ಆಗುತ್ತೆ ಅಂದ್ಕೊಂಡ್ರೂ ಕೂಡ ದೇಹದ ಮೇಲೆ ಮಚ್ಚೆ ಯಾಕಿತ್ತು? ಆ ವಾರ್ಡ್ ಬಾಯ್ ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ದ? ಎಲ್ಲ ಕಾರ್ಯಗಳನ್ನು ಬೇಗ ಮುಗಿಸಿ ಅಂತ ಯಾಕೆ ಹೇಳಿದ? ಯೋಚನೆ ಮಾಡು ಒಮ್ಮೆ. ನಿಜ ಆದಿ. ಅಲ್ಲ, ನಿನಗೆ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಎಂದುವ ಸೃಷ್ಟಿ ಹೇಳಿದ್ದನ್ನೆಲ್ಲ ಹಾದಿಗೆ ತಿಳಿಸಿದ. ಏನೋ ಇದು? ಯಾರೋ ಅವರು? ಅವನಜ್ಜಿ. ಅವನು ನಂಗೆ ಸಿಕ್ಕಿದ್ರೆ ಕೊಂದೇ ಬಿಡ್ತೀನಿ. ಛೇ, ಎಷ್ಟು ಕಾಡ್ತಿದ್ದಾನೆ. ಇಷ್ಟಕ್ಕೂ ಇವರ ಮೇಲೆ ಅವನಿಗೆ ಯಾಕೆ ಅಷ್ಟು ಕೋಪ? ಮೋಸ್ಟ್ಲಿ ಅವತ್ತು ಫೈರ್ ಆಕ್ಸಿಡೆಂಟ್ ಆದಾಗಲೇ ಈ ವಿಷಯ ಶಾಂತಮ್ಮಗೆ ಗೊತ್ತಿತ್ತು ಅನಿಸುತ್ತೆ ಆದಿ. ಅಷ್ಟೇ ಅಲ್ಲ, ಅವತ್ತು ಇವರನ್ನೇ ಕೊಲ್ಲಬೇಕು ಅಂತ ಬೆಂಕಿ ಹಚ್ಚಿದ್ರೇನೋ ಅನಿಸುತ್ತೆ. ಇದರ ಬಗ್ಗೆ ಶಾಂತಮ್ಮ ಬಾಯಿ ಬಿಡ್ತಾರೆ ಅನ್ನೋ ಕಾರಣಕ್ಕೆ ಅವರನ್ನು ಕೊಂದಿದ್ದಾರೆ ಇರಬೇಕು. ಕರ್ಣ, ಇದನ್ನು ಹೀಗೆ ಬಿಟ್ಟರೆ ಆಗಲ್ಲ, ನಡಿ ಮೊದಲು ಆ ಕಳ್ಳನ ಮಗ ವಾರ್ಡ್ ಬಾಯ್ನ ಹಿಡಿದ್ರೆ ಇದಕ್ಕೆಲ್ಲ ಒಂದು ಉತ್ತರ ಸಿಗುತ್ತೆ ಎನ್ನುತ್ತಾ ಇಬ್ಬರು ಅವಸರವಾಗಿ ಎದ್ದು ಕೆಳಗೆ ಬಂದರು. ಅವರು ಬಾಗಿಲ ಬಳಿ ಬರುವಷ್ಟರಲ್ಲಿ ಭೂಮಿಯನ್ನು ಬಂದಳು. ಆದಿಗೆ ಆಶ್ಚರ್ಯ, ಇದೇನು ಇವಳು ನಮ್ಮನೆಗೆ ಎಂದು ಅದನ್ನು ಯೋಚಿಸುತ್ತಾ ಆಕೆಯನ್ನೇ ನೋಡುತ್ತಾ ನಿಂತ. ಏನ್ ಭೂಮಿ ನೀನಿಲ್ಲಿ? ಕೇಳಿದ ಕರ್ಣ. ಅದು ಬಾವಾ, ನಾನು ನಿಮ್ಮ ಬಳಿ ಮಾತನಾಡಬೇಕಿತ್ತು. ಹೇಳು. ಅದಕ್ಕೂ ಮುಂಚೆ ನೀನು ಹೀಗೆ ಒಬ್ಬೊಬ್ಬಳೆ ಓಡಾಡಬೇಡ, ಒಳ್ಳೆಯದಲ್ಲ. ಏನಾದರೂ ವಿಷಯ ಇದ್ದರೆ ಮನೆಯಲ್ಲೇ ಹೇಳು. ಎಲ್ಲಿಗಾದರೂ ಹೋಗೋದಿದ್ದರೆ ನಾನೇ ಕರ್ಕೊಂಡು ಹೋಗ್ತೀನಿ, ಓಕೆನಾ? ಸರಿ ಎಂಬಂತೆ ತಲೆಯಾಡಿಸಿದಳು ಹುಡುಗಿ. ಈಗ ಹೇಳು, ಏನು ವಿಷಯ? ಅದು ಇಲ್ಲಿ ಬೇಡ ಎಂದಳು. ಸರಿ ಬಾ, ಮೇಲೆ ಆದಿ ರೂಮ್ಗೆ ಹೋಗೋಣ. ಅಯ್ಯೋ, ನನ್ನ ರೂಮ್? ಹಾಂ, ಬೇಡ ಬೇಡ, ಬನ್ನಿ ಇಲ್ಲೇ ಕೂತ್ಕೊಂಡು ಮಾತಾಡೋಣ. ಮನೇಲಿ ಯಾರೂ ಇಲ್ಲ, ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅಪ್ಪ ಆಫೀಸ್, ತಂಗಿ ಕಾಲೇಜು, ಸೊ don't worry, ಇಲ್ಲೇ ಮಾತನಾಡ್ಬೋದು ಎಂದ. ಆತನ ಮಾತು ಭೂಮಿಗೆ ಏನೋ ಒಂಥರ ಇರಿಸುಮುರುಸೆನಿಸಿತು. ಸಾರಿ ಎಂದವಳೆ ಹೋಗಿ ಅಲ್ಲೇ ಇದ್ದ ಸೋಫಾದ ಮೇಲೆ ಕುಳಿತಳು. ಕರ್ಣ ಹಾದಿಯ ಕೈ ಹಿಡಿದು, ಏಯ್ ನಿನ್ನ ಹಾಗೇನೋ ಮುಖಕ್ಕೆ ಹೊಡೆದಾಗೆ ನನ್ನ ರೂಮ್ ಬೇಡ ಅಂತ ಹೇಳೋದು ಅವಳಿಗೆ ಬೇಜಾರಾಗಲ್ವಾ? ಅಯ್ಯೋ, ನಾನು ಹಾಗೆ ಹೇಳಿಲ್ಲ ಕಣು, ಅವಳು ನನ್ನ ರೂಮ್ಗೆ ಬಂದರೆ ಇವತ್ತೇ ನನ್ನ ಕೊಲೆ ಮಾಡ್ತಾಳೆ ಅಷ್ಟೇ, ನಿನಗೆ ಗೊತ್ತಿಲ್ವಾ ನನ್ನ ರೂಮ್ ಹೇಗಿದೆ ಅಂತ ಎಂದ ಪೆಚ್ಚಾಗಿ. ತಲೆ ಚಚ್ಚಿಕೊಂಡ ಕರ್ಣ, ಮೊದಲು ಅವಳಿಗೆ ಅದನ್ನು ತಿಳಿಸಿ ಹೇಳು ಎಂದ. ಮಾತು ಶುರು ಮಾಡಿದ ಹಾದಿ, ನೀವೇಕೆ ಸಾರಿ ಕೇಳ್ತೀರಾ? ಆ್ಯಕ್ಚುಲಿ ನನ್ನ ರೂಮ್ ತುಂಬ ಬಟ್ಟೆ ಬಿದ್ದಿದೆ, ನಿಮಗೆ ಗೊತ್ತಿರುತ್ತೆ ಮದುವೆ ಆಗದೇ ಇರೋ ಹುಡುಗನ ರೂಮ್ ಹೇಗಿರಬಹುದು ಅಂತ, ಸೊ ಅದಕ್ಕೆ ಹಾಗೆ ಹೇಳಿದೆ ಅಷ್ಟೇ, don't mind. ನಾನು ಏನೂ ಅಂದ್ಕೊಂಡಿಲ್ಲ. ಹಾಗೆ ಮದುವೆ ಆಗದೇ ಇರೋ ಹುಡುಗರ ರೂಮ್ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ನಾನೆಂದು ಯಾವ ಹುಡುಗರ ರೂಮ್ಗೆ ಹೋಗಿಲ್ಲ ಎಂದಳು ಗಡಸಾಗಿ. ರೀ, ನಾನು ಹಾಗೆ ಹೇಳಿಲ್ಲ ಎಂದವನ ಮಾತನ್ನು ಅರ್ಧಕ್ಕೆ ತಡೆದ ಭೂಮಿ, ಇರಲಿ, ನಿಮ್ಮ ವಿವರಣೆ ಬೇಕಾಗಿಲ್ಲ ಎಂದಳು. ಅವಳ ಮಾತಲ್ಲೇ ತಿಳಿಯುತ್ತಿತ್ತು ಆಕೆಗೆ ಕೋಪ ಬಂದಿದೆ ಎಂದು. ಈಗ ಬಿಟ್ಟರೆ ಜಗಳ ಖಂಡಿತ ಎಂದ ಅರಿತ ಕರ್ಣ ಮಧ್ಯಪ್ರವೇಶಿಸಿ, ಅದು ಹೋಗ್ಲಿ, ನೀ ಏನೋ ಹೇಳಬೇಕು ಅಂದೆ, ಏನು ಭೂಮಿ ಎಂದ. ಅದು ಬಾವಾ, ಅವತ್ತು ಶಾಂತಮ್ಮ ಬಾಡಿ ನಾವು ಕಲೆಕ್ಟ್ ಮಾಡುವಾಗ ಅವರ ದೇಹದ ಮೇಲೆ ನೀಲಿ ವರ್ಣದ ಚುಕ್ಕಿ ಇತ್ತಲ್ಲ, ಅದರ ಬಗ್ಗೆ ಕೇಳಿದರೆ ಆ ಸಿಬ್ಬಂದಿ ಏನೂ ಇಲ್ಲ, ಟ್ರೀಟ್ಮೆಂಟಿಂದ ಹೀಗಾಗಿದೆ ಅಂತ ನಮ್ಮ ಮಾತು ಆರಿಸಿದ. ಆದರೆ ನನಗೆ ಅದರ ಮೇಲೆ ಸಂಶಯ ಇದ್ದೇ ಇತ್ತು. ಅದಕ್ಕೆ ಇವತ್ತು ನನ್ನ ಫ್ರೆಂಡ್ ಡಾಕ್ಟರ್ ಒಬ್ಬಳಿದ್ದಾಳೆ, ಅವಳಿಗೆ ಫೋನ್ ಮಾಡಿ ಇದರ ಬಗ್ಗೆ ವಿಚಾರಿಸಿದೆ. ಅವಳು ಹಾಗೆ ಚುಕ್ಕಿ ಇದೆ ಅಂದರೆ ಖಂಡಿತ ಅವರ ಬಾಡಿಗೆ XYZ ಅನ್ನೋ ಡ್ರಗ್ಸನ್ನು ಹಾಕಿರಬಹುದು ಅಂತ ಹೇಳಿದ್ಲು. ಅಷ್ಟೇ ಅಲ್ಲ, ಅದರಿಂದ ಹಾರ್ಟ್ ಅಟ್ಯಾಕ್ ಆಗೋ ಸಾಧ್ಯತೆ ಹೆಚ್ಚೇನೆ. ಅವಳ ಪ್ರಕಾರ ಈ ಡ್ರಗ್ಸ್ನ ಶಾಂತಮ್ಮನಿಗೆ ಇಂಜೆಕ್ಷನ್ ಮೂಲಕ ಕೊಟ್ಟಿರಬಹುದು ಅಂತ. ಯಾಕಂದರೆ ಇದು ಸ್ಲೋ ಪಾಯ್ಸನ್ ಥರ ವರ್ಕ್ ಆಗುತ್ತಂತೆ. ಇದನ್ನು ಸೇವಿಸುವಾಗ ಇದು ನಮ್ಮ ದೇಹದಲ್ಲಿ ಇದೆ ಎಂಬುದು ಸ್ವತಃ ಡಾಕ್ಟರ್ಗೂ ಗೊತ್ತಾಗಲ್ವಂತೆ. ಇದೇ ಕಾರಣಕ್ಕೆ ಆ ಡ್ರಗ್ಸ್ ಎಲ್ಲ ಕಡೆ ಬ್ಯಾನ್ ಆಗಿದೆ. ಆದರೂ ಇದರ ಅಕ್ರಮ ಮಾರಾಟ ನಡೆದಿದೆ. ಅಲ್ಲಲ್ಲಿ ಇಂಥ ಕೇಸ್ ಹಾಸ್ಪಿಟಲಲ್ಲಿ ರಿಜಿಸ್ಟರ್ ಆಗುತ್ತೆ ಅಂತ ಅವಳೇ ಹೇಳಿದಳು ಎಂದಳು ಭೂಮಿ. ಆಕೆಯ ಮಾತು ಕೇಳಿ ಆ ಇಬ್ಬರು ಹುಡುಗರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಇವಳೇನೋ ನಮಗಿಂತ ಜಾಸ್ತಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದಾಳೆ ಎಂದ ಮೆತ್ತೆಗೆ ಹಾದಿ. ಡಾಕ್ಟರ್ಗೆ ಗೊತ್ತಾಗದೆ ಈ ಡ್ರಗ್ಸ್ ಶಾಂತಮ್ಮನ ಮೈಯೊಳಗೆ ಸೇರಿದೆ ಅಂದರೆ ಇದು ಅಲ್ಲಿ ನರ್ಸ್ ಅಥವಾ ಅವತ್ತು ನಮ್ಮ ಬಳಿ ಮಾತನಾಡಿದ ಅಲ್ವಾ ಆ ವಾರ್ಡ್ ಬಾಯ್ ಕೆಲಸನೇ ಇರಬೇಕು. ಅವನನ್ನು ವಿಚಾರಿಸಿದರೆ ಏನಾದರೂ ತಿಳಿಯಬಹುದು ಅಂತ. ಬಾವಾ, ಶಾಂತಮ್ಮ ನಮ್ಮನ್ನೆಲ್ಲ ತನ್ನ ಮಕ್ಕಳಂತೆ ಸಾಕಿದರು. ನಿಜ ಹೇಳ್ತೀನಿ, ನನ್ನಮ್ಮ ಇದ್ದರೂ ಸಹ ಅವರು ನನ್ನನ್ನು ಅಷ್ಟು ಚೆನ್ನಾಗಿ ನೋಡಿಕೊಳ್ಳೋಕೆ ಸಾಧ್ಯನೇ ಇರಲಿಲ್ಲ. ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ತಾಯಿ ಪ್ರೀತಿ ಏನು ಅನ್ನೋದನ್ನು ನಮ್ಮ ಅಷ್ಟು ಅನಾಥ ಮಕ್ಕಳಿಗೂ ತೋರಿಸಿದ್ದಾರೆ. ಅಂಥವರನ್ನು ಯಾರಾದರೂ ಯಾಕೆ ಕೊಲ್ಲಬೇಕು? ಅದನ್ನು ನಾನು ತಿಳ್ಕೊಬೇಕು. ಪ್ಲೀಸ್ ಹೆಲ್ಪ್ ಮಾಡಿ, ಅವರ ಸಾವಿಗೆ ನ್ಯಾಯ ಕೊಡಿಸಬೇಕು ಎಂದಳು ಕೈ ಮುಗಿದು. ಆಕೆಯ ಮಾತು ಕೇಳಿ ಆ ಇಬ್ಬರ ಮನಸ್ಸಿಗೂ ನೋವಾಯಿತು. ಹೌದು ಭೂಮಿ, ಇದರ ಬಗ್ಗೆ ನಮಗೂ ಅನುಮಾನ ಇದೆ. ಅದನ್ನು ತಿಳ್ಕೊಳ್ಳೋಕೆ ಅಂತಾನೆ ನಾವು ಹೊರಟಿದ್ವಿ. ಅಷ್ಟರಲ್ಲಿ ನೀ ಬಂದೆ ಎಂದ ಕರ್ಣ. ನಿಜಾನಾ? ನಿಜ. ಆದರೂ ನಂಗೊಂದು ಡೌಟ್. ಏನಿವತ್ತು ನೀನು ಈ ವಿಷಯವಾಗಿ ನಮ್ಮ ಸಹಾಯ ಕೇಳ್ತಿದ್ದೀಯಾ? ಅಂದರೆ ನಿನಗೆ ಹೆಲ್ಪ್ ಕೇಳಿ ಅಭ್ಯಾಸ ಇಲ್ವಲ್ಲ ಎಂದ ಹಾದಿ. ಹೌದು, ಯಾರ ಹೆಲ್ಪ್ ಬೇಡ, ನಾನೇ ಹೋಗಿ ಇದರ ಬಗ್ಗೆ ತಿಳಿಯೋಣ ಅಂದ್ಕೊಂಡಿದ್ದೆ. ಆದರೆ ಇವಾಗ ನಾನಿರೋದು ಭಾವನ ಮನೆಯಲ್ಲಿ. ನಾನು ಸ್ವಲ್ಪ ದುಡುಕಿದ್ದರೂ ಅದು ಅವರಿಗೆ ತೊಂದರೆ ಆಗುತ್ತೆ. ಅದಕ್ಕೆ ಒಮ್ಮೆ ಅವರಿಗೆ ವಿಷಯ ಮುಟ್ಟಿಸಿದ್ರೆ ಒಳ್ಳೆಯದು ಅನಿಸ್ತು, ಅದಕ್ಕೆ ಬಂದೆ. ಮನೆಯಲ್ಲಿ ಹೇಳೋಣ ಅಂದರೆ ಅಕ್ಕ ಇರ್ತಾಳೆ, ಅವಳು ಎದುರುತ್ತಾಳೆ, ಸೊ ಹೇಳಲಿಲ್ಲ. ಆಗಲೇ ನೀವು ಆದಿ ಮನೆಗೆ ಹೋಗ್ತೀನಿ ಅಂತ ಅಕ್ಕನ ಬಳಿ ಹೇಳಿದ್ದು ಕೇಳ್ತು, ಅದಕ್ಕೆ ಇಲ್ಲಿಗೆ ಬಂದೆ. ಅಷ್ಟೇ ಅಲ್ಲ, ಯಾರೋ ಒಬ್ಬರು ಧೈರ್ಯವಂತರು ನಮ್ಮನೆಗೆ ಬಂದು ಇನ್ಮೇಲೆ ನಿನ್ನ ಜೊತೆ ನಾನಿದ್ದೀನಿ, ಏನೇ ತೊಂದರೆ ಇದ್ದರೂ ನನ್ನ ಬಳಿ ಹೇಳು, ನಾನು ಜೊತೆಯಲ್ಲೇ ಇರ್ತೀನಿ ಅಂದಿದ್ರು. ಅದನ್ನು ನಂಬಿ ಬಂದೆ. ಆದರೆ ಈಗ ಅನಿಸ್ತಿದೆ ಅವರಿಗಿಂತ ನನಗೆ ಜಾಸ್ತಿ ಧೈರ್ಯ ಇದೆ, ಸುಮ್ಮನೆ ಇಲ್ಲಿಗೆ ಯಾಕೆ ಬಂದೆ ಅಂತ ಎಂದಳು ಅಷ್ಟೇ ವ್ಯಂಗ್ಯವಾಗಿ. ಆದಿ ಮಾತಾಡಬೇಡ ಸಾಕು, ಇಬ್ಬರು ನಿಲ್ಲಿಸಿ ನಿಮ್ಮ ಮಾತು. ಮೊದಲು ನಾವು ಆ ಹಾಸ್ಪಿಟಲ್ ಹತ್ರ ಹೋಗಬೇಕು ಎಂದ ಕರ್ಣ. ನಾನು ಬರ್ತೀನಿ ಎಂದಳು ಭೂಮಿ. ಬೇಡ ಭೂಮಿ, ನೀನು ಇಲ್ಲೇ ಇರು ಅಥವಾ ಮನೆಗೆ ಹೋಗು. ನಾವು ಹೋಗಿ ಇದಕ್ಕೆಲ್ಲ ಅವನೇ ಕಾರಣನ ಅಥವಾ ಬೇರೆ ಯಾರಾದರೂ ಇದರಲ್ಲಿ ಸೇರಿದ್ದಾರಾ ಅಂತ ತಿಳ್ಕೊಂಡು ಬರ್ತೀವಿ. ನೀನು ಬರೋದು ಸೇಫಲ್ಲ, ಸೊ ನೀವು ಮನೆಗೆ ಹೋಗು ಎಂದ ಕರ್ಣ. ಇಲ್ಲ ಬಾವ, ನಾನು ಬರ್ತೀನಿ. ಅವನನ್ನು ನಾನೇ ಕೇಳ್ತೀನಿ ಯಾರು ಹೀಗೆಲ್ಲ ಮಾಡೋಕ್ಕೆ ಹೇಳಿದ್ದು ಅಂತ. ನೋಡು ಭೂಮಿ, ಒಂದ್ಸರಿ ಹೇಳಿದರೆ ಕೇಳಬೇಕು. ನಾವು ನಿನ್ನ ಹೊಳೆಯದ ಕೇಳ್ತಿರೋದು. ಅಲ್ಲಿಗೆ ನೀನು ಬರೋದು ಬೇಡ, ಮನೆಗೆ ನಡಿ ಎಂದ ಹಾದಿ ಕೋಪದಿಂದ. ಇದಕ್ಕೆ ನೀವು ಹೀಗೆ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತೀರಾ ಅಂತಾನೆ ನಾನು ಯಾರಿಗೂ ಏನೂ ಹೇಳದೆ ನನಗೆ ಇಷ್ಟ ಬಂದಂತೆ ಮಾಡ್ತಿದ್ದೆ. ಏನೋ ನೀವು ಹೆಲ್ಪ್ ಮಾಡ್ತೀರಲ್ಲ ಅಂತ ಬಂದರೆ ಈಗ ನಾನೇ ಬರೋದು ಬೇಡ ಅಂತಿದ್ದೀರಾ ಎಂದಳು ಆಕೆಗೂ ಕೋಪ. ನೋಡು, ಹೇಳಿದರೆ ಕೇಳು, ಇಲ್ಲಾಂದರೆ ಎರಡು ಬಾರಿಸ್ಬಿಡ್ತೀನಿ ಎಂದ ಹಾದಿ. ಏನಂದ್ರಿ ಇನ್ನೊಮ್ಮೆ ಹೇಳಿ ನೋಡುವ. ಯಪ್ಪ ದೇವ್ರೆ, ಇದೇನು ಕರ್ಮ ನನಗೆ ಎಂದುಕೊಂಡ ಕರ್ಣ. ನೀವಿಬ್ಬರು ಬರೋದು ಬೇಡ, ನೀವಿಲ್ಲಿ ಕಿತ್ತಾಡ್ತಾ ಇರಿ, ನಾನು ಒಬ್ಬನೇ ಹೋಗ್ತೀನಿ ಎಂದು ಎದ್ದು ಹೋದ. ಏ ಇರೋ, ನಾನು ಬರ್ತೀನಿ ಎಂದು ಹಾದಿ ಭೂಮಿ ಕೈ ಹಿಡಿದು, ನೋಡು ಭೂಮಿ, ನನಗೆ ಗೊತ್ತು ನೀನು ಇದರ ಬಗ್ಗೆ ಎಷ್ಟು ತಲೆ ಕೆಡಿಸಿಕೊಂಡಿದ್ದೀಯಾ ಅಂತ. ಆದರೂ ನಿನ್ನ ಒಳ್ಳೆಯದಕ್ಕೆ ಹೇಳ್ತಿದ್ದೀನಿ, ನೀನು ಅಲ್ಲಿಗೆ ಬರೋದು ಸೇಫಲ್ಲ. ಸೊ ನಾವಿಬ್ಬರು ಹೋಗಿ ಬರ್ತೀವಿ, ನೀನು ಮನೆಗೆ ಹೋಗು ಪ್ಲೀಸ್. ನನ್ನ ಮಾತು ಕೇಳು, ಜಾಣೆ ಅಲ್ವಾ, ನೀನು ಮನೆಗೆ ಹೋಗು ಆಯ್ತಾ ಎಂದು ಹೇಳಿ ಓಡಿದ. ಆತ ಹೋದ ಕಡೆಗೆ ನೋಡುತ್ತಾ ದೊಡ್ಡ ನಿಟ್ಟುಸಿರು ಬಿಟ್ಟ ಭೂಮಿ ಅಲ್ಲಿಂದ ಹೊರಬಂದು ತೋಟದಲ್ಲಿ ಕೆಲಸ ಮಾಡುತ್ತಿದ್ದವನ ಕರೆದು ಮನೆ ನೋಡಿಕೊಳ್ಳುವಂತೆ ತಿಳಿಸಿ ಅಲ್ಲಿಂದ ಹೊರಟಳು. ನೋಡು, ನಿನಗೆ ಸೇರಬೇಕಾದ ದುಡ್ಡು ಎಲ್ಲ ನಿನಗೆ ಸೇರಿದೆ. ನೀನು ಆದಷ್ಟು ಬೇಗ ಜಾಗ ಖಾಲಿ ಮಾಡಬೇಕು. ಅವರು ಖಂಡಿತ ನಿನ್ನನ್ನು ಹುಡುಕಿ ಬರುತ್ತಾರೆ. ಒಂದು ವೇಳೆ ನೀನು ಸಿಕ್ಕಾಕಿಕೊಂಡರೂ ಎಲ್ಲಿಯೂ ನನ್ನ ಹೆಸರು ಮಾತ್ರ ಹೊರಬರಬಾರದು, ತಿಳಿಯಿತಾ? ಸರಿ ಸಾಹೇಬ್ರೆ, ನಾನು ಇವತ್ತೇ ಈ ಊರು ಬಿಟ್ಟು ಹೋಗ್ತೀನಿ ಎಂದು ಫೋನ್ ಕಟ್ ಮಾಡಿ ಅವಸವಸರವಾಗಿ ಅಲ್ಲಿಂದ ಹೊರಟ ಆ ವಾರ್ಡ್ ಬಾಯ್ ಎದುರಿಗೆ ಬರುತ್ತಿದ್ದ ಆದಿಗೆ ಡಿಕ್ಕಿ ಹೊಡೆದ. ಏನು ಸರ್, ಯಾಕೆ ಇಷ್ಟು ಅವಸರ? ನಿಧಾನಕ್ಕೆ ಹೋಗಿ. ಒಳ್ಳೆ ಕೊಲೆಗಾರನ ಹಾಗೆ ಬೆವತು ಓಡ್ತಿದ್ದೀರಲ್ಲ, ಏನಾಯಿತು ಎಂದ ಆದಿ. ಆದಿಯನ್ನು ಕಂಡು ಒಮ್ಮೆ ನಡುಗಿದ ಆತ, ಅಯ್ಯೋ ದೇವ್ರೇ, ಇವರು ಬಂದೇ ಬಿಟ್ರಾ, ಈಗೇನು ಮಾಡಲಿ? ಇಲ್ಲ, ನಾನು ಹೆದರಿದ್ರೆ ಸಿಕ್ಕಾಕೊಂತೀನಿ, ಏನೂ ಆಗಿಲ್ಲ ಅನ್ನೋ ಹಾಗೆ ಜೋರು ಮಾಡಿ ಕಳಿಸಿಬಿಡೋಣ ಎಂದುಕೊಂಡ. ಹೇಳಿ ಸರ್, ಎಲ್ಲಿಗೆ ಇಷ್ಟು ಅವಸರವಾಗಿ ಹೋಗ್ತಿದ್ದೀರಾ ಈಗ ಕೇಳಿದು ಕರ್ಣ. ಏನ್ರಿ ನಿಮ್ಮದು? ನಾನ್ಯಾವ ಕೊಲೆ ಮಾಡಲಿ? ಅಲ್ಲೊಬ್ಬರು ಪೇಷಂಟ್ ಎಮರ್ಜೆನ್ಸಿ ಇದೆ, ಅವರನ್ನು ನಾನೇ ನೋಡ್ಕೊಳ್ಬೇಕು, ನೀವು ಮೊದಲು ಇಲ್ಲಿಂದ ಸರೀರಿ ಎಂದ ನಡುಗುವ ಧ್ವನಿ ಮರೆಮಾಚಲು ಪ್ರಯತ್ನಿಸುತ್ತಾ. ಸರಿ, ಯಾರದು ಪೇಷಂಟ್? ನಮಗೂ ತೋರಿಸಿ ನಡಿ. ಏನಾಗಿತ್ತು ಅವರಿಗೆ? ರೀ, ಯಾರು ನೀವು? ಹಾಗೆಲ್ಲ ಪೇಷಂಟ್ನ ನೋಡೋಕೆ ಬರಬಾರ್ದು, ಹಾಸ್ಪಿಟಲ್ ರೂಲ್ಸ್ ಒಪ್ಕೊಳ್ಳಲ್ಲ, ನಾನು ಕೆಲಸಕ್ಕೆ ತೊಂದರೆ ಕೊಡಬೇಡಿ, ಹೋಗಿ ಇಲ್ಲಿಂದ ಎಂದ ಮುಖ ಗಂಟಿಕ್ಕಿ. ಎದೆಯಲ್ಲಿನ ಭಯ ಹೆಚ್ಚಾಗಿತ್ತು ಆತನಿಗೆ. ಸಮಾಧಾನ ಸರ್, ಯಾಕೆ ಇಷ್ಟು ಕೋಪ? ಅದೇನೋ ಸ್ವಲ್ಪ ಡೌಟ್ ಇತ್ತು, ಕ್ಲಿಯರ್ ಮಾಡಿಕೊಳ್ಳೋಣ ಅಂತ ಬಂದ್ವಿ ಅಷ್ಟೆ. ಏನು ಡೌಟ್? ಏನೇ ಇದ್ರೂ ನಮ್ಮ ಡಾಕ್ಟರ್ ಹತ್ರ ಮಾತಾಡ್ಕೊಳ್ಳಿ. ಡಾಕ್ಟರ್ ಬಳಿ ಮಾತಾಡಬೇಕಾ? ನಿಜವಾಗ್ಲೂ ನೀ ಈ ಮಾತು ಹೇಳ್ತಿದ್ದೀಯಾ? ನಾನು ಡೈರೆಕ್ಟ್ ಡಾಕ್ಟರ್ ಬಳಿನೇ ಮಾತಾಡಲ್ಲ. ಸರಿ ಬಿಡು, ಬಾರೋ ಕರ್ಣ, ಹೋಗಿ ಮೊನ್ನೆ ನಮ್ಮ ಶಾಂತಮ್ಮ ಮೇಲೆ ಯಾವುದೋ ಅದು ಕಲೆ ಇದ್ದಿದ್ದು ಅಂತ ಕೇಳೋಣ. ಯಾವುದೋ ವಿಷ ಬಾಡಿಗೆ ಇದೆ ಅಂತ ನಮ್ಮ ಫ್ಯಾಮಿಲಿ ಡಾಕ್ಟರ್ ಕನ್ಫರ್ಮ್ ಮಾಡಿರುವಾಗ ಇವನ ಬಳಿ ಮಾತ್ಯಾಕೆ? ನೇರ ಅವರನ್ನೇ ಕೇಳೋಣ ನಡಿ. ಇದಕ್ಕೆ ಕಾರಣ ಯಾರಾದರೂ ಆಗಿರಲಿ, ಎಲ್ಲಾದರೂ ಅಡಗಿ ಇರಲಿ ಅಥವಾ ಅಡಗಿಕೊಳ್ಳೋ ಪ್ರಯತ್ನ ಮಾಡಲಿ, ಅವರನ್ನು ಹೇಗೆ ಕರೆತಂದು ಜೈಲಿಗೆ ಹಾಕಿಸ್ಬೇಕು ಅಂತ ನನಗೆ ಗೊತ್ತು, ಬಾ ಎಂದು ಕರ್ಣನನ್ನು ಕರೆದುಕೊಂಡು ಅಲ್ಲಿಂದ ಹೊರಟ ಆದಿ. ಅಲ್ಲೇ ಒಂದು ಕಡೆ ಅವಿತು ನಿಂತ. ಇತ್ತ ಈ ಕದೀಮನಿಗೆ ಅದಾಗಲೇ ನಡುಕ ಶುರುವಾಗಿತ್ತು. ಇನ್ನೂ ನನಗೆ ಉಳಿಗಾಲವಿಲ್ಲ, ಮೊದಲು ಈ ವಿಷಯ ಸಾಹೇಬರಿಗೆ ತಿಳಿಸಬೇಕು ಎಂದು ಕರೆ ಮಾಡಿದ. ಆದರೆ ಯಾರೂ ಕರೆಗೆ ಪ್ರತಿಕ್ರಿಯಿಸಲಿಲ್ಲ. ಛೇ, ಫೋನ್ ತೆಗಿತಿಲ್ಲ, ಏನು ಮಾಡಲಿ? ಸುಮ್ಮನೆ ಅಲ್ಲಿಗೆ ಹೋಗ್ಬಿಡ್ಲಾ? ಅದೇ ಸರಿ ಎಂದು ಓಡಿದ. ಆದಿಕರ್ಣ ಸಹ ಅವನನ್ನು ಹಿಂಬಾಲಿಸಿದರು. ಅವರ ಎಣಿಕೆಯಂತೆ ಆತ ಒಂದು ಪಾಳು ಬಿದ್ದ ಮನೆ ಹತ್ತಿರ ಬಂದು ನಿಂತವ ಸುತ್ತಲೂ ಒಮ್ಮೆ ನೋಡಿ ಒಳ ಹೋದ. ಸ್ವಲ್ಪ ಸಮಯ ಬಿಟ್ಟು ಇಬ್ಬರು ಹುಡುಗರು ಒಳಗೆ ಹೋದರು. ಅಲ್ಲಿ ಒಬ್ಬ ದಡೂತಿ ವ್ಯಕ್ತಿ ಅವನ ಶಿಷ್ಯರೊಂದಿಗೆ ಏನನ್ನು ಮಾತನಾಡುತ್ತಿದ್ದ. ಅವರು ದೂರವಿದ್ದ ಕಾರಣ ಏನೂ ಸರಿಯಾಗಿ ಕೇಳಿಸಲಿಲ್ಲ. ಇವರು ಹಾಗೆ ಸ್ವಲ್ಪ ಮುಂದೆ ಹೋಗಿ ಅವರ ಮಾತು ಕೇಳುವಷ್ಟು ಹತ್ತಿರದಲ್ಲಿ ನಿಂತರು. ಅಲ್ಲೊಂದು ಪೆಟ್ಟಿಗೆ ಅಡ್ಡವಿದ್ದ ಕಾರಣ ಇವರು ಇರುವುದು ಅವರಿಗೆ ಕಾಣಲಿಲ್ಲ. ಅಲ್ಲಿಗೆ ಬಂದ ಆ ವಾರ್ಡ್ ಬಾಯ್ನ ಕಂಡು ಆ ದಡೂತಿ ವ್ಯಕ್ತಿ, ಏಯ್, ನೀನು ಇಲ್ಲಿಗೆ ಬಂದೆ? ಊರು ಬಿಟ್ಟು ಹೋಗು ಅಂತ ಹೇಳಿರಲಿಲ್ಲವ ನಾನು? ಮತ್ತೆ ಇಲ್ಲಿಗೆ ಯಾಕೆ ಬಂದಿದ್ದೀಯಾ? ಇದರಿಂದ ನಮ್ಮ ಸುಳಿವು ಯಾರಿಗಾದರೂ ಸಿಕ್ಕರೆ ನಿನ್ನ ಮಾತ್ರ ಸುಮ್ಮನೆ ಬಿಡುವವನಲ್ಲ ನಾನು, ನೆನಪಿರಲಿ. ಇಲ್ಲ ಸರ್, ನಾನು ಊರು ಬಿಟ್ಟು ಹೋಗೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ಆ ಆದಿಕರ್ಣ ನನ್ನ ಹುಡುಕಿಕೊಂಡು ಬಂದರು. ಅಷ್ಟೇ ಅಲ್ಲ, ಅವರಿಗೆ ನಾವು ಆ ಶಾಂತಮ್ಮ ದೇಹದಲ್ಲಿ ವಿಷ ಹಾಕಿರೋ ವಿಷಯನೂ ಗೊತ್ತಾಗಿದೆ. ಅವರು ಕಂಪ್ಲೇಂಟ್ ಕೊಡ್ತೀವಿ, ಜೈಲಿಗೆ ಹಾಕಿಸ್ತೀವಿ ಅಂತ ಏನೇನೋ ಹೇಳಿದರು. ನಾನು ಅವರನ್ನು ಬೈದು ಕಳಿಸಿ ಇಲ್ಲಿಗೆ ಬಂದೆ. ನಾನು ಬರುವುದನ್ನು ಅವರು ನೋಡಿಲ್ಲ, ನನಗೆ ಏನೂ ಗೊತ್ತಿಲ್ಲ ಅನ್ನೋ ಹಾಗೆ ನಾಟಕ ಮಾಡಿದೆ ಸರ್. ಆದರೆ ನನಗೆ ತುಂಬ ಭಯವಾಗ್ತಿದೆ. ನಾನು ಜೈಲಿಗೆ ಹೋದರೆ ನನ್ನ ಮನೆಯವರ ಯಾರು ನೋಡ್ಕೊತಾರೆ ಸರ್? ನೀವೇ ಕಾಪಾಡಬೇಕು ನನ್ನ. ನನಗೂ ಗೊತ್ತು ಅವರಿಗೆ ವಿಷಯ ತಿಳಿದಿದೆ ಅಂತ. ಆ ಭೂಮಿ ಎಲ್ಲ ವಿಷಯ ತಿಳಿದುಕೊಂಡು ಅದನ್ನು ಇವರಿಗೆ ಹೇಳಿದ್ದಾಳೆ.
ಅದಕ್ಕೆ ಅಲ್ವಾ ನಿನಗೆ ದುಡ್ಡು ಕೊಟ್ಟು ಊರು ಬಿಡು ಅಂತ ಹೇಳಿದ್ದು. ಆವಾಗ ಹೋಗದೆ ಹೀಗೆ ಬಂದು ಭಯ ಆಗುತ್ತೆ ಅಂದರೆ ನಾನೇನು ಮಾಡಲಿ? ಏನೂ ಆಗಲ್ಲ. ಹಾಗೇನಾದರೂ ನೀನು ಸಿಕ್ಕಾಕೊಂಡ್ರೆ ನಾನೇ ಬಿಡಿಸ್ತೀನಿ, ನಡಿ ಇಲ್ಲಿಂದ. ಇನ್ನೊಂದು ವಿಷಯ, ನೀನು ಸಿಕ್ಕಾಕೊಂಡ್ರೂ ನನ್ನ ಹೆಸರು ಹೇಳೋ ಹಾಗಿಲ್ಲ, ನೆನಪಿದೆ ತಾನೆ? ಹಾಗೇನಾದರೂ ನನ್ನ ಹೆಸರು ಬಾಯಿ ಬಿಟ್ಟರೆ ಜೀವನ ಪೂರ್ತಿ ನೀನು ಜೈಲಲ್ಲೇ ಕಾಲ ಕಳೆಯುವ ಹಾಗೆ ಮಾಡ್ತೀನಿ. ಹುಷಾರು, ನಡಿ ಇಲ್ಲಿಂದ. ಅವರ ಮಾತು ಕೇಳಿ ಈ ಇಬ್ಬರು ಹುಡುಗರು ದಂಗಾದರು. ಅಲ್ನೋಡು ಹಾದಿ, ಅಂದರೆ ಅವರು ಭೂಮಿ ಏನೇನು ಮಾಡ್ತಿದ್ದಾಳೆ ಅಂತ ಎಲ್ಲ ತಿಳ್ಕೊತಿದ್ದಾನೆ. ಯಾರು ಇವನು? ಇವನೇನಾದರೂ ಆ ಮೋಹನ? ಬಾ, ಅದು ಯಾರು ಅಂತ ನೋಡೇ ಬಿಡೋಣ ಎಂದವನೇ ಅವರ ಮುಂದೆ ಹೋಗಿ ನಿಂತ ಹಾದಿ, ಅವನ ಜೊತೆ ಕರ್ಣ. ಓಯ್, ಯಾಕೋ ಅಷ್ಟು ಎದುರುತ್ತೀಯಾ? ಈ ನಿನ್ನ ಚೇಳ ನಿನ್ನ ಹೆಸರು ಪೊಲೀಸರಿಗೆ ಹೇಳದಿದ್ರೂ ನಾವಂತೂ ಹೇಳ್ತೀವಿ, ಹಾಗೇನು ಮಾಡ್ತೀಯಾ ಎಂದ ಹಾದಿ. ಹಾದಿ ಕರ್ಣನನ್ನು ಕಂಡು ಬೇವತು ಹೋದ ಕದೀಮ. ಏನ್ ನೀವು ಇಲ್ಲಿಗೆ ಹೇಗೆ ಬಂದ್ರಿ? ಏನ್ರ ಮುಖ ನೋಡ್ತಿದ್ದೀರಾ? ಹಿಡೀರಿ ಅವರನ್ನ ಎಂದು ಆಗಲೇ ಆತನ ಫೋನ್ಗೆ ಒಂದು ಸಂದೇಶ ಬಂದಿತು. ಅದನ್ನು ನೋಡಿ ಇನ್ನೇನು ಸಂದೇಶ ಕಳಿಸಿದ ವ್ಯಕ್ತಿಗೆ ಕರೆ ಮಾಡಬೇಕು ಅನ್ನುವಷ್ಟರಲ್ಲಿ ಆದಿ ಆತನ ಮೇಲೆ ಮುಗಿಬಿದ್ದ. ಇಬ್ಬರು ಹುಡುಗರು ಅಲ್ಲಿದ್ದವರ ಮೇಲೆರಗಿ ಹಿಗ್ಗಾಮುಗ್ಗಾ ತೊಡಗಿದರು. ಅವರ ಬಳಿ ಇದ್ದ ಆಯುಧಗಳನ್ನು ಎದುರಿಸುವುದು ಇವರಿಗೆ ಕಷ್ಟವಾಯಿತು. ಯಾವುದೇ ಯೋಚನೆ ಇಲ್ಲದೆ ಬಂದವರಿಗೆ ಆ ಕದೀಮ ಇಷ್ಟು ಬೇಗ ಸಿಗುತ್ತಾನೆ ಎನ್ನುವ ನಿರೀಕ್ಷೆ ಇರಲಿಲ್ಲ. ಈಗ ಬಿಟ್ಟರೆ ಮತ್ತೆ ಸಿಗುತ್ತಾರೋ ಇಲ್ಲವೋ ಎಂದು ಆಗಿದ್ದಾಗಲಿ ಅಂತ ಅವರ ಜೊತೆ ಕಾದಾಟಕ್ಕೆ ನಿಂತು ಬಿಟ್ಟರು. ಅತ್ತ ಹಾದಿ ತಮ್ಮನ್ನು ಸುತ್ತುವರೆದ ಗುಂಪಿನ ಜೊತೆ ಹೊಡೆದಾಡುತ್ತಿದ್ದರೆ ಇತ್ತ ಕರ್ಣ ಆ ಗುಂಪಿನ ನಾಯಕನ ಮೇಲೆ ಎಗರಿದ್ದ. ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ತೆಗೆದು ಆ ಕದೀಮನ ತಲೆಗೆ ಹೊಡೆದಿದ್ದ. ಆತನಿಗೆ ಹೇಳುವುದಕ್ಕೂ ಆಗದಷ್ಟು ನೋವು ಆಗಿತ್ತು. ಇನ್ನೇನು ಅವ ಸುಸ್ತಾಗಿದ್ದಾನೆ, ಕೈಕಾಲು ಕಟ್ಟೋಣ, ಏನಾದರೂ ಸಿಗುತ್ತೆ ಎಂದು ಕರ್ಣ ದೃಷ್ಟಿ ಮರಳಿಸಿದ. ಅಷ್ಟೇ, ಅಷ್ಟರಲ್ಲಿ ಆ ಕದೀಮ ಯಾವುದೋ ಒಂದು ಸ್ಟ್ರೇ ತೆಗೆದು ಕರ್ಣನ ಮುಖಕ್ಕೆ ಹೊಡೆದ. ಕರ್ಣ ಅಲ್ಲೇ ಪ್ರಜ್ಞೆ ತಪ್ಪಿದ. ಅದನ್ನು ಕಂಡ ಹಾದಿ ಕರ್ಣ ಎಂದು ಆತನ ಬಳಿ ಓಡಿದ. ಆದರೆ ಪೆಟ್ಟು ತಿಂದು ಕೆರಳಿದ ಆ ಕದೀಮ ಆದಿಗೆ ಶೂಟ್ ಮಾಡಿದ. ಬುಲೆಟ್ ಆದಿಯ ತೋಳನ್ನು ಸೀಳಿತು. ಇನ್ನೇನು ಮತ್ತೊಂದು ಬುಲೆಟ್ ಆರಿಸಿ ಆದಿಯನ್ನು ಕೊಲ್ಲಬೇಕು ಅನ್ನುವಷ್ಟರಲ್ಲಿ ಯಾರೋ ಹಿಂದಿನಿಂದ ದೊಣ್ಣೆಯಿಂದ ಹೊಡೆದರು. ತಿರುಗಿ ನೋಡಿದ ಆತ ಅಲ್ಲಿ ಭೂಮಿ ನಿಂತಿದ್ದಳು. ನೀನಾ ಎಂದು ಆಕೆಯ ಕುತ್ತಿಗೆಗೆ ಕೈ ಹಾಕಿದ. ಮತ್ತೊಂದು ಏಟು ಕೊಟ್ಟಳು. ಆತನು ಪ್ರಜ್ಞೆ ತಪ್ಪಿದ. ಮತ್ತೊಂದು ಕಡೆಯಿಂದ ಪೊಲೀಸರು ಸ್ಥಳವನ್ನು ಸುತ್ತುವರಿದರು. ಅಲ್ಲಿದ್ದ ಎಲ್ಲರನ್ನು ಬಂಧಿಸಿ ಕರೆದುಕೊಂಡು ಹೋದರು. ಪ್ರಜ್ಞೆ ಇಲ್ಲದೆ ಬಿದ್ದವರನ್ನು ಆಸ್ಪತ್ರೆಗೆ ಸಾಗಿಸಲಾಯಿತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ.